ಲೇ ಪಾಪ ಗಿರೀಶಪ್ಪ, ಬಾರ್ಲ ಒಂದ್ ರೇಟು ಅಡಿಕೆ. ಓ ಬಾರ್ ರಂಗಜ್ಜ, ಏನು ಸಮಾಚಾರ? ಏ, ಬಾ, ಚಿಕನ್ ಕಟ್ ಮಾಡ್ಕೊಡೋಣ. ಯಾವ್ದು ಕೊಡ್ಲಿ? ಬೈಲಾರ್ ಕೋಳಿ ಕೊಡೋದಾ ಇಲ್ಲ ಫಾರಂ ಕೋಳಿ ಕೊಡೋದಾ? ಯಾವ್ದು ಬೇಕಜ್ಜ? ಲೇ ಪಾಪ, ಕೋಳಿನೇ ಇಲ್ವಲ್ಲ ಚೆನ್ನಾಗಿರೋವು, ಏ ಎಲ್ಲ ಖಾಲಿ ಆಗ್ಬಿಟ್ಟವಲ್ಲೋ. ಏ ಇಲ್ಲ ಬಾರ್ ರಂಗಜ್ಜ, ಚೆನ್ನಾಗವೆ, ನಾನು ಚೆನ್ನಾಗಿರೋದು ನೋಡಿ ಹಾಕ್ಕೊಡ್ತೀನಿ ಬಾ. ಯಾವ್ದು ಕೊಡ್ಲಿ? ಏ ಒಂದು ಕೆಲಸ ಮಾಡ್ಲ ಪಾಪ, ಏ ಫಾರಂ ಕೋಳಿ ಏನು ಬೇಡ, ಆ ಬೈಲರ್ ಕೋಳಿನ ಆ ಒಂದು ಎರಡು ಎರಡೂವರೆ ಬರೋ ಅಂಥದ್ದನ್ನ ಎರಡು ಕಟ್ ಮಾಡಪ್ಪ. ಅವೆರಡು ಕಟ್ ಮಾಡ್ಕೊಡು ಸಾಕು, ಬೈಲರ್ ಫಾರಂ ಕೋಳಿ ಏನು ಬೇಡ. ಹ್ಞೂ ಸರಿ ಕಣ್ರಂಗಜ್ಜ, ಹಂಗೆ ಮಾಡ್ತೀನಿ, ಕಟ್ ಮಾಡಿ ಮಡಗಿರ್ತೀನಿ. ಬೇರೆ ಏನಾನ ತಗೊಂಬರಂಗಿದ್ರೆ ತಗೊಂಬಂದ್ಬಿಡೋಗು, ಒಂದೇ ಸಲ ಹಿಂಗೆ ಹೋಗ್ಬೇಕಾದ್ರೆ ಇಸ್ಕೊಂಡು ಹೋಗಿವಂತೆ. ಏ ಇಲ್ಲ ಕಣ್ಲ ಪಾಪ, ಬೇರೆ ಏನು ತರೋದಿಲ್ಲ. ಆ ಈರುಳ್ಳಿ ತಗೊಂಡೋಗ್ಬೇಕು, ಅಲ್ಲೇ ಮನೆ ಹತ್ರನೇ ಅಂಗಡಿ ಐತಲ್ಲ, ಹಂಗೆ ತಗೊಂಡೋಗ್ತೀನಿ ಕಣಪ್ಪ. ಪುದೀನ ಕೊತ್ತಂಬರಿ ಎಲ್ಲ ಮನೆ ಹತ್ರನೇ ಐತೆ, ಅದನ್ನೆಲ್ಲ ಏನು ತರಂಗಿಲ್ಲ. ಹ್ಞೂ ಸರಿ, ಕಟ್ ಮಾಡಿದ್ದಾಯ್ತು ತಗೊಳ್ರಂಗಜ್ಜ, ಕಟ್ ಮಾಡಿ ಕ್ಲೀನ್ ಮಾಡಿ ಹಾಕಿದ್ದೀನಿ. ಹ್ಞೂ ಸರಿ, ಎಷ್ಟಾಯ್ತು ಹೇಳಪ್ಪ, ರೇಟ್ ಹೇಳೋ ಎಷ್ಟಾಯ್ತು, ಹೆಂಗೆ ಹಾಕೊಂಡು ಚಿಕನ್ನ? ಎರಡು ಕೋಳಿ ಹಾಕಿರೋದು ಕಣಜ್ಜ, ಅದು ಒಂದು ನೂರ ಎಂಬತ್ತು ನೂರ ಎಂಬತ್ತು ಬೀಳ್ತದೆ. ನೂರ ಎಂಬತ್ತು ನೂರ ಎಂಬತ್ತು ಅಲ್ಲಿಗೆ ಮುನ್ನೂರ ಅರವತ್ತು ರೂಪಾಯಿ ಕೊಡಜ್ಜ. ಮುನ್ನೂರ ಅರವತ್ತು ರೂಪಾಯಿ ಆಗ್ತದೆ, ಹತ್ತು ರೂಪಾಯಿ ಬಿಟ್ಬಿಟ್ಟು ಮುನ್ನೂರ ಐವತ್ತು ರೂಪಾಯಿ ಕೊಡು. ಲೇ ಪಾಪ, ಹೆಂಗೆ ಹಾಕೊಂಡಲ್ಲ ನೀನು? ಏ ಯಾಕಪ್ಪ ಜಾಸ್ತಿ ರೇಟ್ ಹೇಳ್ತಿದ್ಯಾ? ಏ ಇಲ್ಲ ಕಣಜ್ಜ, ಏ ಅಷ್ಟು ಆತೈತೆ, ಅದಕ್ಕೇನೆ ಅಲ್ವಾ ಹೇಳಿದ್ದು. ಹಂಗೂನುವೆ ನಾನು ಆ ಕ್ಲೀನಿಂಗ್ ದುಡ್ಡು ಏನು ತಗೊಂಡಿಲ್ಲ, ಬರೀ ಇಷ್ಟೇ ಚಿಕನ್ನಿಂದ ಮಾತ್ರ ತಗೊಂಡಿರೋದು. ಏ ಅಷ್ಟೊಂದೆಲ್ಲ ಕೊಡೋಕ್ಕಾಗಲ್ಲ ಕಣಪ್ಪ ಪಾಪ, ಮುನ್ನೂರು ರೂಪಾಯಿ ಕೊಡ್ತೀನಿ ತಗೊಳಪ್ಪ, ಇವಾಗ ಇಷ್ಟೇ ಇರೋದು, ಇನ್ನೊಂದ್ಸಲ ಬಂದಾಗ ಬೇಕಾದ್ರೆ ಕೊಡ್ತೀನಿ. ಮುನ್ನೂರು ರೂಪಾಯಿ ಕೊಟ್ಟಿರ್ತೀನಿ, ಇವಾಗ ಮಡಿಕೋ. ಹ್ಞೂ ಸರಿ ಕಣ್ ಕೊಡ್ರಂಗಜ್ಜ, ಹಂಗಾರೆ ಇನ್ನೊಂದ್ಸಲ ಬಂದಾಗ ಕೊಡಿವಂತೆ, ಇವಾಗ ಮುನ್ನೂರು ರೂಪಾಯಿನೇ ಕೊಡು. ಎಲೆ ಅಮ್ಮಣಿ, ಶಾಂತಮ್ಮ, ಬಾರಮ್ಮ ಇಲ್ಲಿ, ಚಿಕನ್ ತಗೊಂಬಂದಿದ್ದೀನಿ, ತಗೋ ತಗೊಂಡೋಗಿ ಒಳಗಡಿಕೆ.
ತಗೊಂಬಂದೇ ಬಿಟ್ರ ಮಾಮ? ಆ, ಸರಿ ಕೊಡ್ರಿ, ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಒಲೆ ಮೇಲೆ ಹಾಕ್ತೀನಿ, ಬೇಗ ಬೇಯ್ತದೆ. ಇದೇನು ಬೇಗ ಆಗೋತದ ಸಾಂಬಾರು, ತಗೊಂಬರ್ತೀನಿ, ಬೇಗ ಮಾಡಿ.
ಹ್ಞೂ ಸರಿ ಕಣಮ್ಮ, ಆಯ್ತು ಮಾಡು. ಆ ನಿಮ್ಮ ಅತ್ತೆ ಎತ್ತೋದ್ಲು, ಎಲ್ಲೂ ಕಾಣ್ತಿಲ್ವಲ್ಲ, ಆಚೆನೂ ಕುಂತಿರ್ಲಿಲ್ಲ, ಏನ್ ಮಾಡ್ತಾಳ ಒಳಗೆ?
ಏ ಅದೇನಿಲ್ಲ ಕಣ್ಮಮ್ಮ, ಅತ್ತೆ ಒಳಗಡೆ ಕುಂತಿತ್ತು. ಆ, ಏ ಕರಿತೀನಿ ತಡೀರಿ, ಎಲ್ಲಿಗೆ ಬರ್ತದೆ ಇವಾಗ. ಇಲ್ಲ ಇಷ್ಟೋ ಗಂಟೆ ಬಂದೇನಜ್ಜ? ಏನು ಚಿಕನ್ ಅಂಗಡಿ ಒಳಗೆ ಚಿಕನ್ ಕಟ್ ಮಾಡ್ಸ್ಕೊಂಬರಕ್ ಹೋಗಿದ್ದ, ಇಲ್ಲ ಅಂಗಡಿನೇ ಓದ್ಕೊಂಬರಕ್ ಹೋಗಿದ್ದಜ್ಜ ನೀನು?
ಇಲ್ಲೇ ತಗೊಳ್ಳ ಇವಳನ್ನ, ಇವಾಗಲ್ವೇನೆ ನಾನು ಹೋಗಿದ್ದು, ಇವಾಗ ಹೋಗಿ ಇವಾಗ ಬಂದಿದ್ದೀನಿ, ಎಷ್ಟು ಬಿರ್ನೆ ಹೋಗಿ ಬಿರ್ನೆ ಬಂದಿದ್ದೀನಿ, ಏನೇ ಹಿಂಗೆ ಮಾತಾಡ್ತೀಯಾ? ಆ ಸಣ್ಣವನ್ ಎತ್ತೋದ್ನೇ, ಆ ಮುಂಜ ಎಲ್ಲೂ ಕಾಣ್ತಿಲ್ವಲ್ಲ, ಎತ್ತೋದ್ನೇ.
ಅವನು ಆ ಪ್ರದೀಪ್ ಅವ್ರ ಮನೆಗೆ ಸ್ಕೂಲಿಂದ ಏನೋ ಹೋಮ್ವರ್ಕ್ ಇಸ್ಕೊಂಬತ್ತೀನಿ ಅಂತ ಹೋಗವನಿ, ಇನ್ನೂ ಬಂದಿಲ್ಲ, ಇನ್ನೇನು ಬರ್ಬೋದು ಇವಾಗ.
ಅಲ್ಲಿ ನಮ್ಮ ತಾತ ಬಂದ ಆಗ್ಲೇ ಹಂಗಾರೆ ಚಿಕನ್ ತಗೊಂಬಂದಿರ್ತೈತೆ. ನಮ್ಮ ಅಮ್ಮಯ್ಯ ಇಷ್ಟೊತ್ತಿಗೆ ಕಬಾಬ್ ಮಾಡಿರ್ತದೆ, ಕುತ್ಕೊಂಡ್ ತಿನ್ನೋದೇ ಇವಾಗ ಕೆಲಸ ನಮ್ದು. ಅಜ್ಜಿ ಅಜ್ಜಿ ಆಯ್ತೇನಜ್ಜಿ ಚಿಕನ್ ಕಬಾಬು? ಏ ನನ್ಗೆ ಹೊಟ್ಟೆ ಹಸಿತೈತ್ ಕಣಜ್ಜಿ. ಎಲ್ಲಿ ಅಮ್ಮ ಎಲ್ಲೂ ಕಾಣ್ತಿರ್ಲ, ಇನ್ನೂ ಮಾಡಿಲ್ವೇನಜ್ಜಿ ಅಡ್ಗೆನ?
ಲೇ ಪಾಪ ಮಂಜ, ಇವಾಗ ಬಂದಿದ್ದಿ, ಒಂದ್ ಸ್ವಲ್ಪ ಹೊತ್ತು ಕುಂತ್ಕೊಳ್ಳೋ, ಮಾಡ್ಕೊಂಬತ್ತೈತಿ ನಿಮ್ಮ ಅಮ್ಮಯ್ಯ ಒಳಗಡೆಯಿಂದ, ಕುತ್ಕೊಳ್ಳಪ್ಪ ಒಂದ್ ಸ್ವಲ್ಪ ಹೊತ್ತು.
ಏ ಹೋಗಜ್ಜಿ, ನನ್ಗೆ ಹೊಟ್ಟೆ ಹಸಿತೈತೆ ಅಂತಂದ್ರೆ ಒಜ್ಜಿದೊಂದು ಆ, ಅಮ್ಮ ಬೇಗ ಮಾಡ್ಕೊಂಬರಲ್ಲ, ನೀನ್ ಒಂದ್ಸಲ ಜೋರಾಗಿ ಕೂಗಜ್ಜಿ, ಮಾಡ್ಕೊಂಬತ್ತೈತ್ ಬೇಗ.
ಆಯ್ತಿರಪ್ಪ. ಅಮ್ಮಣಿ, ಶಾಂತಮ್ಮ, ಆಯ್ತೇನಮ್ಮ? ಈ ಹುಡುಗ ಕಬಾಬು ಕಬಾಬು ಅಂತ ಅನ್ಕಣಮ್ಮ, ಇನ್ನ ಆಗ್ಲಿಲ್ವಾ? ಲೇ ಪಾಪ, ಯಾಕ್ಲ ಹಿಂಗಾಡ್ತಿದ್ದಿ? ಒಂದ್ ಸ್ವಲ್ಪ ಹೊತ್ತು ಕುಂತ್ ಸುಮ್ಮನೆ ಕುತ್ಕೊಳಕ್ಕಾಗಲ್ವೇನೋ? ಇವಾಗ ಬಂದ್ಬಿಟ್ಟು ಬ- ಹೊಟ್ಟೆ ಹಸಿತದೆ ಹೊಟ್ಟೆ ಹಸಿತದೆ ಅಂತಿ. ಅಲ್ಲಿ ಊರಿಂದ ಬಂದ ತಕ್ಷಣನೇ ಬಂದು ನಾನು ಇಲ್ಲಿ ಊಟಕ್ಕೆ ಕರೀಲಿಲ್ವಲ್ಲ, ಅವಾಗ ಬರ್ಲಿಲ್ಲ, ಇವಾಗ ಬಂದ್ಬಿಟ್ಟು ಹೊಟ್ಟೆ ಹಸಿತದೆ ಅಂತಿ. ಮಾಡೋದ್ ಬೇಡವೇನೋ? ಅದೆಲ್ಲ ಬೇಯದ್ ಬೇಡವಾ? ಒಂದಿಟ್ಟು ಕುತ್ ಕುತ್ಕೋ ಸುಮ್ಮನೆ, ತಗೊಂಬರ್ತೀನಿ ಆದ್ಮೇಲೆ.
ಏ ಹೋಗಮ್ಮ, ನಂಗೆ ಹೊಟ್ಟೆ ಹಸಿತೈತೆ ಅಂತಂದ್ರೆ ನನ್ಗದೆಲ್ಲ ಗೊತ್ತಿಲ್ಲ, ಬೇಗ ಬೇಕು ಅಂದ್ರೆ ಬೇಕಷ್ಟೇ ಇವಾಗ.
ಸರಿ ಆಯ್ತು, ಕುತ್ಕೊ ಒಂದ್ ಸ್ವಲ್ಪ ಹೊತ್ತು. ಕಬಾಬ್ಗೆಲ್ಲ ಕಲ್ಸಿಟ್ಟಿದ್ದೀನಿ, ಅದೊಂದು ಸ್ವಲ್ಪ ಹೊತ್ತು ನೆನಿಬೇಕು. ಅದ್ ನೆಂದ್ಮೇಲೆ ಎಣ್ಣೆಗೆ ಹಾಕೊಂಡು ತಗೊಂಬರ್ತೀನಿ. ಸಾಂಬಾರ್ಗೂ ಇಕ್ಕಿದ್ದೀನಿ ಒಂದ್ ಕಡೆ, ಒಂದ್ ಕಡೆ ಕಬಾಬ್ ಹಾಕೊಂಡು ತಗೊಂಬರ್ತೀನಿ ಒಂದೇ ಸಲ ಮುದ್ದೆ ಮಾಡ್ಕೊಂಡು.
ಏ ಅಮ್ಮ, ನನಗೆ ನನ್ ಮುದ್ದೆ ತಿನ್ನಲ್ಲ ಕಣಮ್ಮ, ನನಗೆ ಮುದ್ದೆ ಬೇಡ, ನನಗೆ ಕಬಾಬ್ ಹಾಕೊಂಬಂದ್ ಕೊಡು. ಕಬಾಬ್ ತಿನ್ಬಿಟ್ಟು ನಾನು ಮಲಕಂತೀನಿ, ನನಗೆ ಮುದ್ದೆನೂ ಬೇಡ ಅನ್ನನೂ ಬೇಡ, ಕಬಾಬ್ ಮಾತ್ರ ಸಾಕ್ ಕಣಮ್ಮ, ತಗೊಂಬ ಹೋಗಿ ಇವಾಗ್ಲೇನೆ ಮಾಡ್ಕೊಂಡು.
ಲೇ ಪಾಪ, ಬರೀ ಕಬಾಬ್ ತಿನ್ಬಿಟ್ಟು ಮನಿಕೊಂಬಾರ್ದು ಕಣೋ. ಏ, ಹೊಟ್ಟೆ ಸೊರಗಲ್ಲ, ಆರೋಗ್ಯಕ್ಕೆ ಅದೆಲ್ಲ ಒಳ್ಳೇದಲ್ಲ. ಒಂದಿಷ್ಟು ಅನ್ನ ತಿನ್ಬಿಟ್ಟು ಮನಿ ಕಳಪ್ಪ. ಬರೀ ಇಲ್ಲ ಮುದ್ದೆ ತಿನ್ಬೇಡ, ಒಂದಿಷ್ಟು ಅನ್ನ ತಿನ್ಬಿಟ್ಟು ಮನಿಕೋ.
ಅಮ್ಮಣಿ, ಶಾಂತಮ್ಮ, ಆ ಹುಡ್ಗ ಮಲ್ಕೊಂಡ್ಬಿಡ್ತಾನೆ, ಹೋಗಿ ಸಾಂಬಾರ್ನ ನಿಧಾನಕ್ಕೆ ಮಾಡು. ಆ ಕಬಾಬ್ನ ಮಾಡ್ಕೊಂಬಂದು ಕೊಟ್ಬಿಡು ಹೋಗಮ್ಮ, ಅವನು ತಿಂತಾಕಿರ್ಲಿ, ಅಷ್ಟೊತ್ತಿಗೆ ಸಾಂಬಾರ್ ಆತದೆ. ಆಮೇಲೆ ಅವ್ರ ಅಜ್ಜಿ ಒಂದ್ ಸ್ವಲ್ಪ ಅನ್ನ ತಿನ್ನಿಸ್ಬಿಟ್ಟು ಮಲಗಿಸ್ತಾಳೆ. ಹೋಗಮ್ಮ, ಬೇಗ ಮಾಡ್ಕೊಂಬಾದು ಒಂದ.
ಹ್ಞೂ ಸರಿ ಕಣ್ಮಾಮ, ಎಲ್ಲ ಕಲ್ಸಿಕ್ಕಿದ್ದೀನಿ, ಎಣ್ಣೆಗೆ ಹಾಕೊಂಡು ತಗೊಂಬರ್ತೀನಿ ತಾಳ್ರಿ ಇವಾಗ. ಇಲ್ಲ ಅಮ್ಮಣಿ, ನಿನ್ ಗಂಡ ಬಂದೇನೆ? ಎಲ್ಲೇ ಬೆಳಗ್ಗೆಯಿಂದ ಬರ್ಲೇ ಇಲ್ವಲ್ಲ ಅವನು? ಅದೇನೋ ಸಿಟಿಗೆ ಹೋಗವನೆಂದೆ, ಇನ್ನ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಇಲ್ಲ ಫೋನ್ ಮಾಡಿದ್ದೆ ಕಣತ್ತೆ ನಾನು, ಏನ್ರಿ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ. ಏ, ಅದೇನೋ ಗೊಬ್ಬರದ ಅಂಗಡಿ ತವ, ಇನ್ನ ಗೊಬ್ಬರ ಬಂದಿಲ್ಲ, ಬರೋದು ಸಂಜೆ ಆಗ್ತದೆ ಅಂತ ಇಳಿಸ್ತಾರೆ ಅಂತ ಹೇಳಿದ್ರಂತೆ. ಅದಕ್ಕೇನೆ ರಾತ್ರಿ ಹತ್ತು ಗಂಟೆ ಬಸ್ಸಿಗೆ ಹಾಕೊಂಬರ್ತೀನಿ ಅಂತ ಹೇಳಿದ್ರಪ್ಪ. ಅದಕ್ಕೆ ನಾನು ಸುಮ್ಮನಾದೆ. ಹ್ಞೂ ಸರಿನಮ್ಮ ಆಯ್ತು, ಈಗ ಹುಡುಗನ್ ತಗೊಂಬಂದು ಕೊಡೋಗು, ಅವ್ನು ಬಂದ್ಮೇಲೆ ಊಟ ಮಾಡ್ಕೊಂತಾನೆ. ಹ್ಞೂ ಸರಿ ಕಣಂತೆ ಆಯ್ತು, ಚಿಕನ್ ಕಬಾಬ್ನ ಎಣ್ಣೆಗೆ ಹಾಕೊಂಡು ತಗೊಂಬರ್ತೀನಿ ತಡೀರಿ. ತಗೊಳ್ರಿ ಅತ್ತೆ, ಅವ್ನಿಗೆ ಹಂಗೆ ತಿನ್ನಿಸ್ಬಿಡ್ರಿ, ನಾನು ಹೋಗಿ ಸಾಂಬಾರು ಮುದ್ದೆ ಮಾಡ್ಕೊಂಡು ತಗೊಂಬರ್ತೀನಿ. ಹ್ಞೂ ಸರಿ ಸರಿ ಆಯ್ತು, ಹೋಗ್ತಾ ಮಾಡ್ಕೊಂಬಾವಾಗಮ್ಮ ನೀನು, ನಾನು ತಿನ್ನಿಸ್ತೀನಿ. ಏನ್ ಮಾಮ, ನಿಮಗೂ ಹಾಕೊಂಬಂದು ಕೊಡೋಣ?
ಇಲ್ಲ, ನಂಗೆ ಅದೆಲ್ಲ ಬೇಡ ಕಣಮ್ಮ, ಏ, ಅದು ಅಲ್ಲಿಗೆ ಆಗಲ್ಲ. ಹ್ಮ್, ಮುದ್ದೆ ಮಾಡ್ಕೊಂಡ್ ತಂದ್ಬಿಡು ಒಂದೇ ಸಲ.
ಹ್ಞೂ ಸರಿ ಕಣ್ಮಮ್ಮ ಆಯ್ತು, ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ತಿರ್ಕೊಂಡು ತಗೊಂಬರ್ತೀನಿ ತಡ್ರಿ, ತಿನ್ನಿರಂತೆ. ಸಾಂಬಾರು ಹೆಂಗಾಗೈತೆ ನೋಡ್ರಿ ಮಾಮ. ಆ ಸಾಂಬಾರು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗೈತೆ ನೋಡ್ರಿ. ಆ ಚಿಕನ್ ಏನೋ ಬೆಂದಿರ್ತೈತೆ, ಇದು ಬೈಲರ್ ಅಲ್ವಾ, ಬೇಗನೆ ಬೆಂದ್ಬಿಡ್ತದೆ. ಒಂದ್ಸಲ ಉಪ್ಪು ನೋಡ್ರಿ ಏನಾಗೈತೆ.
ಹ್ಮ್ ಎಲ್ಲ ಚೆನ್ನಾಗಾಗೈತೆ ಕಣಮ್ಮ. ಏ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದೈತೆ ಚಿಕನ್ಗೆ, ಚೆನ್ನಾಗಾಗೈತೆ ಕಣಮ್ಮ ಸಾಂಬಾರು, ಇನ್ನೇನು ಹಾಕೋದ್ ಬೇಡ.
ಏ ಅಮಣಿ, ಶಾಂತಮ್ಮ, ನೀನು ತಟ್ಟೆಗೆ ಹಾಕೊಂಡ್ ಬಂದ್ಬಿಡು ಹೋಗಮ್ಮ ಒಂದೇ ಸಲ, ತಿನ್ಬಿಟ್ಟು ಆಮೇಲೆಲ್ಲ ಎತ್ತಿಕ್ಕಿವಂತೆ. ಇನ್ನು ಅವ್ನು ಬರೋದು ಲೇಟ್ ಆಗ್ತದೆ, ನೀನು ಇವಾಗ ತಿನ್ಬಿಡೋಗು. ಇಲ್ಲ ಇಲ್ಲ ಕಣತೆ, ಅವ್ನು ಬರ್ಲಿ ತಾಳತೆ, ಅವ್ನಿಗೆ ಊಟಕ್ಕೆ ಇಕ್ಕೊಟ್ಬಿಟ್ಟು ಹಂಗೆ ತಿಂತೀನಿ ನಾನು. ಏ ಅಮ್ಮಣಿ, ಶಾಂತಮ್ಮ, ನನ್ನ ಮಾತು ಕೇಳು, ಆ ಹುಡುಗ ಬರೋದು ಲೇಟ್ ಆಗ್ತದೆ, ನೀನೇನೇ ಹತ್ತು ಗಂಟೆ ರಾತ್ರಿ ಆಗ್ತದೆ ಅಂತ ಹೇಳಿದ್ಯಾ, ಇವಾಗ ನೋಡಿದ್ರೆ ಹತ್ತು ಗಂಟೆ ತನಕ ನೀನು ಹಂಗೆ ಇರ್ತೀಯ. ಏ ಇವಾಗ್ಲೇನೆ ಬಿಸಿ ಮುದ್ದೆ ತಿನ್ಬಿಡೋಗು, ಬೇಕಾದ್ರೆ ಅವ್ನಿಗೆ ಅವ್ನು ಬಂದಾಗ ಒಂದಿಷ್ಟಪ್ಪ ತೊಳಸ್ಕೊಟ್ರೆ ಆಗ್ತದೆ. ಇವಾಗ ನೀನು ಹೋಗಿ ಇಕ್ಕಮ್ಮನ್ ತಿನ್ಬಿಡೋಗು. ಹ್ಞೂ ಸರಿ ಕಣತೆ ಆಯ್ತು, ಹಂಗೆ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್.